ಬೆಳಗಿನ ಶುಭೋದಯಗಳು ಮಕ್ಕಳೇ.
ನಿಮಗೂ ಬೆಳಗಿನ ಶುಭೋದಯಗಳು.
ಇಲಾಖೆಯ ಆದೇಶದಂತೆ ನಾವು 3ನೇ ತಾರೀಕಿನಿಂದ ಏನ್ ಮಾಡ್ತಾ ಇದೀವಿ, ಓದುವ ಅಭಿಯಾನ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ನಡೆಸ್ತಾ ಇದೀವಿ ಅಲ್ವಾ? ನೀವೆಲ್ಲ ಭಾಗವಹಿಸ್ತಾ ಇದೀರಾ. ಇವತ್ತೇನ್ ಮಾಡ್ತಾ ಇದೀವಿ, ಇವತ್ತಿನ ಕಾರ್ಯಕ್ರಮ ಬಂದು ಪುಸ್ತಕ ಸ್ನೇಹಮಯಿ ಕಾರ್ಯಕ್ರಮ ಅಂತ. ಏನ್ ಮಾಡ್ಬೇಕು, ನಿಮ್ಮಲ್ಲಿ ಇರ್ತಕ್ಕಂಥ ಕತೆ ಪುಸ್ತಕಗಳಿಂದ ಅಥವಾ ನಿಮ್ಗೆ ಇಷ್ಟ ಆಗಿರ್ತಕ್ಕಂಥ ಒಂದು ಕಥೆಯನ್ನ ನೀವು ಚಿಕ್ಕ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಹೇಳ್ಕೊಡ್ತೀರಲ್ಲ?
Yes, miss.
ಇಷ್ಟ ಅಲ್ಲ?
Yes, miss.
ಶುರು ಮಾಡೋಣ?
Yes, miss.
ನನ್ನ ಹೆಸರು ಜಾಹ್ನವಿ. ನಾನು ಚಿನ್ಮಯಿಗೆ ಕತೆ ಹೇಳ್ತಾ ಇದ್ದೇನೆ. ನಾನು ತೆಗೆದುಕೊಂಡಿರುವ ಕತೆ ಕಾಗೆ, ಜಿಂಕೆ ಮತ್ತು ನರಿ. ಬಹಳ ಕಾಲದ ಹಿಂದೆ ಒಂದು ಕಾಡಿನಲ್ಲಿ ಒಂದು ಜಿಂಕೆ ಮತ್ತು ಕಾಗೆ ಬಹಳ ಹಿಂದಿನಿಂದ ಸ್ನೇಹಿತರಾಗಿದ್ದವು. ಕಾಡಿನಲ್ಲಿ ಒಂದು ದಿನ ನರಿಯು ವಾಸ ಮಾಡುತ್ತಿತ್ತು.
ನನ್ನ ಹೆಸರು ನಂದಿತಾ. ನಾನು ಪ್ರಭಾಸಿಗೆ ಕಥೆಯನ್ನು ಹೇಳಿಕೊಡುತ್ತಿದ್ದೇನೆ. ನನ್ನ ಹೆಸರು ನಂದಿತಾ. ನಾನು ಪ್ರಭಾಸಿಗೆ ಕಥೆಯನ್ನು ಹೇಳಿಕೊಡುತ್ತಿದ್ದೇನೆ. ನಾನು ತಂದಿರುವ ಕತೆ ಕಾಗೆ ಮತ್ತು ನರಿ. ಒಂದು ಮನೆಯ ಅಂಗಳದಲ್ಲಿ ಚಿಕ್ಕ ಮಗು ಆಟ ಆಡುತ್ತಿತ್ತು. ಅದರ ಕೈಯಲ್ಲಿ.
ನನ್ನ ಹೆಸರು ಬಿಂದು. ನಾನು ವೇದಾಂತ್ ಅವರಿಗೆ ಕಥೆಯನ್ನು ಹೇಳಿಕೊಡುತ್ತಿದ್ದೇನೆ. ನನ್ನ ಕಥೆಯ ಹೆಸರು ಗಾಳಿ ಸಂಚಾರ. ಒಮ್ಮೆ ಪದ್ಮ ರುಕ್ಮಿಣಿ ಮತ್ತು ಅವಳ ತಮ್ಮ ಅಮ್ಮನೊಡನೆ ಗಾಳಿ ಸಂಚಾರಕ್ಕೆ ಹೋದಳು. ಪದ್ಮ ಮತ್ತು ರುಕ್ಮಿಣಿ ಅಮ್ಮನ ಮಾತು ಕೇಳದೆ ಸುಮ್ಮ ಸುಮ್ಮನೆ ಓಡತೊಡಗಿದಳು. ಎದುರಿಗೆ ಆನೆ ದುಮ್ಮಿಯನ್ನು ಹೊತ್ತುಕೊಂಡು ಬರುತ್ತಿತ್ತು. ಪದ್ಮ.
ನನ್ನ ಹೆಸರು ಸ್ನೇಹಿತ್. ನಾನು ಜೀವನಿಗೆ ಕಥೆಯನ್ನು ಹೇಳುತ್ತಿದ್ದೇನೆ. ಗುಬ್ಬಿಯ ಹಬ್ಬ. ಗುಬ್ಬಿಯಲ್ಲಿ ಹಬ್ಬ ನಡೆಯಿತು. ದೇವಾಲಯಕ್ಕೆ ಮನೆಯಿಂದ ಡಬ್ಬಿ ಒಳಗೆ ಕೊಬ್ಬರಿ, ಸಕ್ಕರೆ ಮತ್ತು ಒಬ್ಬಟ್ಟು ತೆಗೆದುಕೊಂಡು ಹೋಗುತ್ತಿದೆ. ಆಗ ಗಿಳಿಗೆ ಒಂದೇ.
ನನ್ನ ಹೆಸರು ಶುಭ. ನಾನು ತಸ್ಲಿಯಾ ಕೌಸರ್ ಅವರಿಗೆ ಕತೆ ಹೇಳುತ್ತೇನೆ. ರೈತನಿಗೆ ಉತ್ತು ಬಿತ್ತು ಮಾಡುವುದು ಕೆಲಸ. ಆದರೆ ಎತ್ತಿನ ಕತ್ತಿಗೆ ನುಗ್ಗ ಕಟ್ಟಿ ಉಳುತ್ತಾನೆ.
ನೊಗ ಕಟ್ಟಿ.
ನೊಗ ಕಟ್ಟಿ ಉಳುತ್ತಾನೆ. ಬೆಳಗಿನ ಹೊತ್ತು ಶುರು ಮಾಡಿದರೆ ಮತ್ತೆ ಸಂಜೆ ಹಿಂದಿರುಗುತ್ತಾನೆ. ನೆತ್ತರ ಸುರಿಸಿ ಭತ್ತ ಬೆಳೆಯುತ್ತಾನೆ. ಭತ್ತ ಮಾರಿದರೆ ಅವನಿಗೆ ಒಂದು ತುತ್ತು. ಅವನಿಗೆ ಓದಲು ಬಾರದು, ಆದರೂ ತಕ್ಕಷ್ಟು ಅನುಭವ ಇರುತ್ತದೆ.
ನನ್ನ ಹೆಸರು ನಿರ್ಮಲ. ನಾನು ಹೇಳಿಕೊಡುತ್ತಿದ್ದೇನೆ. ಜೈ ಶ್ರೀರಾಮ್. ಕಿಟ್ಟು, ಪುಟ್ಟು ಮತ್ತು ಚಂದ್ರ. ಬೇಸಿಗೆ ರಜೆಯಲ್ಲಿ ಕಿಟ್ಟು ಪುಟ್ಟು ಬೆಂಗಳೂರಿನಿಂದ ಅಜ್ಜಿಯ ಮನೆಗೆ ಬಂದರು. ಅಜ್ಜಿ ಮನೆ ಹಳ್ಳಿ ಇತ್ತು. ಅಜ್ಜಿ ಒಂದು ದಿನ ರಾತ್ರಿ ಊಟ ಆದ ಮೇಲೆ ಬಾವಿ ಕಟ್ಟೆಯಲ್ಲಿ ರಾತ್ರಿ ಪಾತ್ರೆ ತೊಳೆಯುತ್ತಾ ಇದ್ದರು. ಕಿಟ್ಟು ಪುಟ್ಟು ಇಬ್ಬರು ಬಾವಿಯ ಬಳಿಗೆ ಬಂದರು. ಬಾವಿಯ.
ನನ್ನ ಹೆಸರು ಗಂಗು. ನಾನು ಸಫಾಗೆ ಹೇಳಿಕೊಡುತ್ತಿದ್ದೇನೆ. ನಾನು ಓದುತ್ತಿರುವ ಕಥೆಯ ಹೆಸರು ಕಾಗೆ ಮತ್ತು ನರಿ. ಒಂದು ಮನೆ ಅಂಗಳದಲ್ಲಿ ಚಿಕ್ಕ ಮಗು ಆಟವಾಡುತ್ತಿತ್ತು. ಅದರ ಕೈಯಲ್ಲಿ ಅಮ್ಮ ಮಾಡಿದ ರೊಟ್ಟಿಯನ್ನು ಇತ್ತು. ಚಿಕ್ಕ ಚೂರನ್ನು ತಿಂದು ಆಟವಾಡುತ್ತಿತ್ತು. ಒಂದು ಮನೆ ಆ ಮನೆ ಅಂಗಳದಲ್ಲಿ ಒಂದು ತೆಂಗಿನ ಮರ. ಮರದ ಮೇಲೆ ಕಾಗೆಯು ಕುಳಿತಿತ್ತು. ಮಗುವಿನ ಕೈಯಲ್ಲಿದ್ದ ರೊಟ್ಟಿಯ ಚೂರನ್ನು ನೋಡಿ ಕಸಿದುಕೊಳ್ಳಲು ಉಪಾಯ ಹುಡುಕುತ್ತಿತ್ತು.
ನನ್ನ ಹೆಸರು ರಾಮಾಂಜನೇಯ.
ಜೋರಾಗಿ ಹೇಳು.
ನನ್ನ ಹೆಸರು ರಾಮಾಂಜನೇಯ.
ಹ್ಞೂ,
ಸಿದ್ಧಾರ್ಥಗೆ ಓದಿಕೊಡುತ್ತೇನೆ.
ಹಾಂ, ಹೇಳಪ್ಪ, ಯಾವ ಕತೆ ಹೇಳ್ಕೊಡ್ತೀಯಾ?
ನನ್ನ ಪುಸ್ತಕದ ಹೆಸರು ಮೈದಾನ ಮೈದಾನ ಮೈದಾಸ.
ಹ್ಞೂ ಹ್ಞೂ
ಮೊಮ್ಮಕ್ಕಳು ಹೇಳಬೇಕು ಕಥೆಯೊಂದು.
ಹಾಂ,
ನನ್ನ ಹೆಸರು ತರುಣ್. ಸುಮಂತ್ಗೆ ಓದಿಕೊಡುತ್ತೇನೆ. ನನ್ನ ಪುಸ್ತಕದ ಹೆಸರು ಏಕಲವ್ಯ.
ಕಥೆಯನ್ನು ಹೇಳುತ್ತೇನೆ ಅಂತ ಹೇಳಬೇಕು.
ಏಕಲವ್ಯ ಹೆಸರು ಕೇಳಿದವರು ಯಾರು?
ಹ್ಞೂ, ಕೇಳದವರು ಯಾರು?
ಕೇಳದವರು ಯಾರು?
ಹ್ಞೂ
ಆತ ಶೂರ ಧೀರ ಮಹಾ ಬಿಲ್ಲುಗಾರ.
ಹ್ಞೂ,
ಇವನು ಬೇಡನ ಮಗ. ಅವನಿಗೆ ಕಾಡೇ ಮನೆ, ಕಾಡೇ ತವರು, ಕಾಡೇ ಊರು.
ನಿಧಾನ ಕೇಳೋವನ್ಗೆ ಅರ್ಥ ಆಗಲ್ಲ.
ಏಕಲವ್ಯ ಕಾಡಿನಲ್ಲೇ ಬದುಕಿ ಬಾಳಿದ.
ಹೀಗಿರುವಾಗ
ಹೀಗಿರುವಾಗ ಅವನಿಗೆ ಬಿಲ್ಲು ವಿದ್ಯೆ ಕಲಿಯಬೇಕು ಎನಿಸಿತು.
ಬಿಲ್ವಿದ್ಯೆ ಅಂತ ಹೇಳ್ಬೇಕು.
ಅದಕ್ಕೆ ಗುರುಗಳಿಗಾಗಿ ಹುಡುಕತೊಡಗಿದ.
ನನ್ನ ಹೆಸರು ರೇಖಾ. ನಾನು ಅನುಷನಿಗೆ ಹೇಳ್ಕೊಡ್ತಿದ್ದೇನೆ.
ಹ್ಞೂ
ಈ ಪುಸ್ತಕದ ಹೆಸರು ಬಲರಾಜ ಸಾಯಿನಿ.
ಹ್ಞೂ ಹ್ಞೂ
ಪ್ರಸಿದ್ಧ ಚಿತ್ರನಟ ಸ್ವಾತಂತ್ರ್ಯ ಮನೋವೃತ್ತಿಯ ವ್ಯಕ್ತಿ ಇರುವವರು.
ಹ್ಞೂ ಹ್ಞೂ ಹ್ಞೂ.
ನನ್ನ ಹೆಸರು ಜ್ಞಾನೇಶ್. ಮಣಿಕಂಠನಿಗೆ ಕಥೆಯನ್ನು ಹೇಳಿಕೊಡುತ್ತಿದ್ದೇನೆ. ಕೃಷ್ಣನ ಪಾಠ. ಕೃಷ್ಣನ ಪಾಠ ನೋಡು. ಬಣ್ಣ ಬಣ್ಣದ ಬಟ್ಟೆ ಧರಿಸಿರುವವನು, ಕೈಯಲ್ಲಿ ಕೊಳಲು, ಕಣ್ಣಿಗೆ ಕಾಡಿಗೆ, ಕೃಷ್ಣನ ಬಳಿ ನಿಂತಿರುವ ಹೆಣ್ಣು ನೋಡು. ತಟ್ಟೆಯ ತುಂಬ ಹಣ್ಣು, ಸಣ್ಣ ಬಟ್ಟೆ.
ನನ್ನ ಹೆಸರು ಹಾಸಿನಿ GB. ನಾನು ನಿಭಾವರಿಗೆ ಕಥೆಯನ್ನು ಹೇಳಿಕೊಡುತ್ತೇನೆ. ಚಿತ್ರದುರ್ಗದ ಏಳು ಸುತ್ತಿನ ಕೋಟೆ. ಚಿತ್ರದುರ್ಗದ ಐತಿಹಾಸಿಕ ಏಳು ಸುತ್ತಿನ ಕೋಟೆ ಇಡೀ ಭಾರತದ ಖಂಡದಲ್ಲಿ ಅದ್ಭುತವಾದದ್ದು. ಚಿತ್ರದುರ್ಗದ ನಗರ ನೈಋತ್ಯ ಭಾಗದಲ್ಲಿ ಸುಮಾರು 400ರಿಂದ 800 ಮೀಟರ್ವರೆಗೆ ಎದ್ದು ನಿಂತಿದೆ. ಭವ್ಯ ಗುರಿ ಸುತ್ತ ಈ ಕೋಟೆಯನ್ನು ಸುತ್ತಿವೆ. ಈ ಏಳು ಸುತ್ತಿನ ಕೋಟೆ ಕರ್ನಾಟಕ ರಾಜ್ಯದ ಮಹತ್ವ ಚಾರಿತ್ರಿಕ ಸ್ಮರಣ ಕೋಟೆಯು. ಸರುತ್ತದ ಕಂಡು ಹಿಂಡಾಗಿ ಬಿದ್ದಿರುವ ಹೆಬ್ಬಂಡೆಗಳನ್ನು ಗುಂಪಾಗಿ ಇವುಗಳನ್ನು.
ನನ್ನ ಹೆಸರು ಹೇಮಾವತಿ.
ಜೋರಾಗಿ ಹೇಳ್ಬೇಕಮ್ಮ.
ನನ್ನ ಹೆಸರು ಹೇಮಾವತಿ. ನಾನು ಅವಳಿಗೆ ಹೇಳುತ್ತಿರುವ ಅವಳ ಹೆಸರು ವಿನುತಾ.
ಅವಳ ಹೆಸರೇನು? ಹಾ, ವಿನೂತಳಿಗೆ ಕತೆ ಹೇಳುತ್ತಿದ್ದೇನೆ ಅಂತ ಹೇಳ್ಬೇಕು.
ವಿನುತಿಗೆ ಕಥೆಯನ್ನು ಹೇಳುತ್ತೀನಿ.
ಹಾ. ಹ್ಮ್.
ರೈತನಿಗೆ ಉದ್ದ ಬಿತ್ತು ಮಾಡಿದೆ ಕೆಲಸ, ಸುತ್ತಮುತ್ತ ಮಳೆ ಆದರೆ
ಹ್ಮ್.
ಎತ್ತಿನ ಕತ್ತೆಗೆ
ಹ್ಮ್. ಹ್ಮ್. ಕತ್ತಿಗೆ
ಕತ್ತಿಗೆ
ನೊಗ
ನೊಗ ಅಟ್ಟಿ.
ಹೆಸರು ಗುರುದತ್ತ. ನಾನು ಉಲ್ಲಾಸನಿಗೆ ಹೇಳಿಕೊಡುತ್ತಿದ್ದೇನೆ. ನಾನು ಓದುತ್ತಿರುವ ಕತೆ ರೈತ. ರೈತನಿಗೆ ಉತ್ತು ಬಿತ್ತು ಮಾಡುವುದೇ ಕೆಲಸ. ಸುತ್ತಮುತ್ತ ಮಳೆ ಆದರೆ ಎತ್ತಿನ ಕತ್ತಿಗೆ ನೊಗ ಕಟ್ಟಿ
ನೊಗ ಕಟ್ಟಿ. ನೊಗ್ಗ ಅಂತ ಯಾಕೆ ಹೇಳ್ತೀರಾ?
ಉಳ್ಳುತ್ತಾನೆ. ಬೆಳಗಿನ ಹೊತ್ತು ಶುರು ಮಾಡಿದರೆ ಮತ್ತೆ ಸಂಜೆ ಹಿಂದಿರುಗುತ್ತಾನೆ.
ಕೇಳಿಸ್ಕೊತಿದ್ಯಾ ಉಲ್ಲಾಸ್?
ನೆತ್ತರ ಸುರಿಸಿ ಭತ್ತ ಬೆಳೆಯುತ್ತಾನೆ. ಭತ್ತ ಮಾಡಿದರೆ ಅವನಿಗೆ ಒಂದು ತುತ್ತು. ಅವನಿಗೆ ಓದಲು ಬಾರಲು ಆದರೂ.
ಹೆಸರು ಮದಿಹಾ ಬಾನು.
ಹ್ಮ್.
ಕಾಗೆ ಮತ್ತು ನರಿ.
ಹ್ಮ್.
ಒಂದು ಮನೆಯ
ಯಾರಿಗೆ ಹೇಳ್ತಾ ಇದೀಯಾ ಕತೆನಾ?
ಪ್ರಜ್ವಲಿಕೆ ಮತ್ತು ಫರ್ಹಾನ್.
ಹಾ.
ಕಾಗೆ ಮತ್ತು ನರಿ.
ಹ್ಮ್. ಹ್ಮ್.
ಒಂದು ಮನೆಯ ಅಂಗಳದಲ್ಲಿ ಚಿಕ್ಕ ಮಗು ಆಟವಾಡುತ್ತಿತ್ತು.
ಹ್ಮ್.
ಅದರ ಕೈಯಲ್ಲಿ ಅಮ್ಮ ರೊಟ್ಟಿ ಒಂದು ಚಿಕ್ಕ ಚೂರನ್ನು
ಹ್ಮ್. ಚೂರನ್ನು.
ತಂದುಕೊಟ್ಟಳು.
ಹ್ಮ್.
ಮಗು
ಕೇಳಿಸ್ಕೊಳ್ತಿದ್ದೀರಾ ನೀವು? ಹ್ಮ್.
ರೊಟ್ಟಿಯನ್ನು ತಿನ್ನುತ್ತಾ ಆಟವಾಡುತ್ತಿತ್ತು.
ಹ್ಮ್.
ಅಂಗಳದಲ್ಲಿ ಒಂದು
ಹ್ಮ್.
ತೆಂಗಿನ ಮರವಿತ್ತು.
ತೆಂಗಿನ ಮರ. ಹಾಂ.
ಅದರ ಮೇಲಿರುವ ಆ ಮರದ ಮೇಲಿರುವ ಒಂದು ಕಾಗೆ
ಆ ಮರದ ಮೇಲೆ. ಹ್ಮ್.
ಕುಳಿತುಕೊಂಡಿತ್ತು.
ಹ್ಮ್.
ಕಾಗೆಯು ಮರದ ಮೇಲೆ ಮಗುವಿನ ಕೈಯಲ್ಲಿದ್ದ ರೊಟ್ಟಿಯನ್ನು ಚೂರನ್ನು ರೊಟ್ಟಿ.
ಹ್ಮ್. ಮಗುವಿನ ಹಾಂ. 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 ಹಾಂ.
ನನ್ನ ಹೆಸರು ಪೂರ್ವಿ. ನಾನು ಹೇಳಿಕೊಡುತ್ತಿದ್ದೇನೆ ರೈತನಿಗೆ.
ಹಾಂ. ಹಾಂ.
ಮುನ್ನುಡಿ.
ಜೋರಾಗಿ ಹೇಳ್ಬೇಕು.
ಇತಿಹಾಸವು ನಮಗೆ ಯಾವುದೇ ಒಂದು ಜೀವನವನ್ನು
ಹ್ಮ್. ಹ್ಮ್. ಹ್ಮ್.
ಸಾಕಷ್ಟು
ಹ್ಮ್.
ಮೆಲ್ಲಕ್ಕೆ ಆಕಾಶದ
ದ್ರೋಣರಿಗೆ ಇವನ ಕಂಡು ಸಂತೋಷ ಆಯಿತು. ತಲೆ ಸವರಿದರು. ಕುಶಲ ವಿವರಿಸಿದರು. ಅವರು ಅವನನ್ನು ಹಿಡಿದು ಮೇಲೆತ್ತಿರಿ ಪ್ರೀತಿಯಿಂದ ಹೆಸರಿಟ್ಟ. ಹೇಳು ಮಗ, ನನ್ನಿಂದ ಏನಾಗಬೇಕು ಎಂದರು. ಏಕಲವ್ಯ
ಕೊಳಕ್ಕೆ ಎತ್ತಿಕೊಂಡು
ನರಿ ಚಿಕ್ಕ ಮನೆಗೆ ಓಡಿಹೋಯಿತು.
ಇದನ್ನು ನೋಡಿದ ಮಗು
ಆದರೆ ನಾನು ರಾಜಕುಮಾರರಿಗೆ ಮಾತ್ರ ಪಾಠ ಹೇಳಿಕೊಡುವೆನು. ಇತರರಿಗೆ ನಾನು ಪಾಠ ಹೇಳಲಾರೆ ಎಂದು.